ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಶಾಮಣ್ಣ ಗಾರ್ಡನ್ನಿನ ವ್ಯಾಪ್ತಿಯಲ್ಲಿ ಬರುವ ಮನೆ ಪಕ್ಕದಲ್ಲಿ ಸ್ಲಂ ಬೋರ್ಡ್ ಇಂದ ಡುಪ್ಲಿಕೇಟ್ ಖಾತೆಗಳನ್ನು ಮಾಡಿ ಅಕ್ರಮವಾಗಿ ಮನೆಯನ್ನು ಕಟ್ಟಿ ಲೋಕೇಶ್ ಅನ್ನುವ ವ್ಯಕ್ತಿ ಬೆದರಿಕೆಯನ್ನು ಕೊಡುತ್ತಿದ್ದ ಹಿನ್ನೆಲೆಯಲ್ಲಿ ಬಸವನಗುಡಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಸಲ್ಲಿಸಿದ್ದಾರೆ ಎಂದು ಜಯ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಬಿಆರ್ ಮುನಿರಾಜು ಸ್ಲಂ ಬೋರ್ಡ್ ಅಧಿಕಾರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಕ್ಷೇತ್ರದ ಶಾಮಣ್ಣ ಗಾರ್ಡನ್ನಿನ ವ್ಯಾಪ್ತಿಗೆ ಬರುವ ನಮ್ಮ ಗಾಯತ್ರಿ ಮೇಡಮ್ ಅವರವರ ಸ್ವಂತ ಅಲ್ಲಿ ಒಂದು ಮನೆ ಇದೆ. ಆ ಮನೆ ಇದ್ದರೆ ಮನೆ ಪಕ್ಕದಲ್ಲಿ ಒಂದು ಸ್ಲಮ್ ಬೋರ್ಡಿಂದ ಒಂದು ಡೂಪ್ಲಿಕೇಟ್ ನಾನು ಖಾತ್ರಿ ಮಾಡ್ಕೊಂಡಿದ್ದೀನಿ. ಅದು ಇದರಲ್ಲಿ ಸುಳ್ಳು ಬಳ್ಳಿ ಹೇಳ್ಕೊಂಡು ಒಬ್ಬ ರೌಡಿ ಲಿಸ್ಟರು ಆದಂಥ ಒಬ್ಬ ಲೋಕೇಶ್ರವರು ಇವ್ರಿಗೆಲ್ಲ ಬೆದರಿಕೆಗಳನ್ನಿಟ್ಟು ಈ ಹುಡುಗನಿಗೆ ನೀನು ಕೊಲೆ ಮಾಡ್ತೀನಿ ಅಂತಂತೇಳಿ ಬೆದರಿಕೆಗಳನ್ನು ಒಟ್ಟಿ ಭಾಳ ಅವ್ರಿಗೆ ಬೆದರಿಕೆ ಹಾಕಿದ್ರು ಅವ್ರು. ಯಾಕಂದ್ರೆ ಇವ್ರ ಮನೆಗಳು ಕರೆಕ್ಟಾಗಿದೆ, ಇವ್ರ ಮನೆಗಳ ಪಕ್ಕದಲ್ಲಿ ಒಂದು ರೋಡ್ ಹೋಗ್ತಾ ಇದ್ರೆ ಆ ರೋಡಲ್ಲಿ ಅಡ್ಡವಾಗಿ ಒಂದು ಮನೆ ಕಟ್ಬಿಟ್ಟಿದ್ದಾನೆ ಲೋಕೇಶ್ ಅನ್ನೋರು. ಈ ವಿಚಾರದಲ್ಲಿ ಸುಮಾರು ಸರಿ ಬಸವನಗುಡಿ ಪೊಲೀಸ್ ಸ್ಟೇಷನ್ ದೂರುಗಳಾಗಿದೆ, ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ಆಗಬೇಕಾಯ್ತು. ಒಂದ್ಸರಿ ಬಂದು ನಮ್ಮ ಹತ್ರ ಮಾತಾಡಿದಾಗ ಇವರಿಗೆಲ್ಲ ಹೋಗ್ಲಿ ಬಿಡ್ರಮ್ಮ, ಈ ವಿಚಾರದಲ್ಲಿ ಇದು ಮಾಡಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನೇ ಅವ್ರಿಗೆ ಹೇಳ್ಬಿಟ್ಟು ಸ್ವಲ್ಪ ಸಮಾಧಾನವಾಗಿರೋಕೆ ಕೇಳಿದೆ. ನಂತರ ರಾಜಕಾಲುವೆ ಏನು ಒತ್ತುವರಿ ಆಗಿತ್ತು, ಆ ರಾಜಕಾಲುವೆ ಒತ್ತುವರಿಯನ್ನು ತೆರವುಗೊಳಿಸಿ ಅಂತೇಳಿ ನಾನು ಸಂಬಂಧಪಟ್ಟ ಸ್ಲಮ್ ಬೋರ್ಡ್ ಅಧಿಕಾರಿಗಳಿಗೆ ನಾನು ಮನವಿ ಕೊಟ್ಟರೆ ಅವರು ನಮ್ಮ ಮನವಿಯನ್ನು ಧಿಕ್ಕರಿಸಿ ವ್ಯವಸ್ಥಿತವಾಗಿ ಹಾಳು ಮಾಡಾಕಿದ್ರು. ಇದರಲ್ಲಿ ಆದಂಥ ಒಬ್ಬ ಭ್ರಷ್ಟ ಅಧಿಕಾರಿ ಕಾರ್ತಿಕ್ ಅನ್ನೋನು ಮತ್ತು ಆಮೇಲೆ ಈಶ್ವರ್ ಇವರಿಬ್ಬರು ಸೇರ್ಕೊಂಡು ನೋಡಿ, ಆಲ್ರೆಡಿ ಈಶ್ವರ್ ಅವರು ಅಲ್ಲಿ ಬಗ್ಗೆ ನೋಡಿದವ್ರೆ, ನಾವು ಮಾತಾಡ್ತಾ ಇದ್ರೆ ನಮ್ಮ ಇದರಲ್ಲಿ ಅವ್ರು ಆಲ್ರೆಡಿ ಮೆಮೊರಂಡಮ್ ತಗೊಂಡಕ್ಕೆ ಬಂದವ್ರೆ. ನಾವೇನಿದ್ರು ನಿಮ್ಗೆ ಮಾಡ್ಕೊಡ್ತೀವಿ, ಒಂದು 2-3 ದಿನದಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಮಾಡಿಕೊಟ್ರೆ ನಮ್ಗೆ ಸಂತೋಷ. ಒಂದು ವೇಳೆ ನಾನು ಮಾಡಿಕೊಡ್ಲಿಲ್ಲ ಅಂದರೆ ಯಥಾಸ್ಥಿತವಾಗಿ ಹೋರಾಟನ ಮಾಡ್ತೀವಿ. ಅವ್ರ ವಿರುದ್ಧವಾಗಿ ಸರ್ಕಾರ ತನಿಖೆ ಆಗಿ ಅವ್ರಿಗೆ ಏನು ಅನ್ಯಾಯ ಮಾಡಿದಾರೋ ಅವ್ರು ಸರಿಪಡಿಸ್ಕೊಡ್ಬೇಕು. ಇಲ್ಲಾಂದ್ರೆ ಅವ್ರ ಅಧಿಕಾರಿಗಳು ಏನೇನು ಮಾಡಿದ ಅವರ ಆಸ್ತಿ ಪಾಸ್ತಿಗಳನ್ನು ಸರ್ಕಾರ ಮುಟ್ಗೋಲು ಹಾಕೊಂಡು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳು ಮಾಡಗಂಟ ನಾವು ಬಿಡಲ್ಲ. ಆ ವ್ಯವಸ್ಥಿತವಾಗಿ ಅದು ಆ ಕೆಲಸ ಆಗ್ಬೇಕಂತೇಳಿ ನಾವು ಕೇಳ್ಕೊತಾ ಇದೀವಿ ಸರ್. ಮತ್ತು ನಾವು ಬೆಟ್ಟಹಲಸೂರು ಗ್ರಾಮದ ಸರ್ವೆ ನಂಬರ್ 364ರ ಜಮೀನಿನ ವಿಚಾರವಾಗಿ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟಕ್ಕೆ ನಮಗೆ ಆನ್ಸರ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನು ನಮ್ಮ ಈಗ JD ಜಿಲ್ಲಾಧಿಕಾರಿಗಳಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಬೇಕಾಗಿದ್ದಂಥವ್ರೆ ನಮಗೆ ನಿನ್ನೆ ಸಂಜೆ 4:58 ಫೋನ್ ಮಾಡಿ ಮತ್ತು 5 ಗಂಟೆ 5:48ರಲ್ಲಿ ಫೋನ್ ಮಾಡಿ ನಿಮಗೇನು ಅನ್ಯಾಯ ಆಗಿದೆಯೋ ಅದನ್ನು ನಾನು ಸರಿಪಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಆ ವಿಚಾರ ಏನಂದರೆ, ನಾವು 364 ಸರ್ವೆ ನಂಬರ್ ಬೆಟ್ಟಹಲಸೂರು ಗ್ರಾಮ ಸರ್ವೆ ನಂಬರ್ 364 4 ಎಕರೆ 9 ಗುಂಟೆ ಜಾಗ ಇರ್ತದೆ. ಅದರಲ್ಲಿ ದಲಿತರೇ ಅನುಭವದಲ್ಲಿದ್ದರೆ ಕೆಲವು ರಾಧಾಕೃಷ್ಣ ಅನ್ನೋನು ಈ ಪ್ರಜ್ವಲ್ ರೇವಣ್ಣವರವರ ಬೇನಾಮಿ ಆಸ್ತಿಗಳಲ್ಲಿ ಆಸ್ತಿ ಮಾಡೋಕೆ ಹೋಗಿ ಲೂಟಿ ಮಾಡೋಕೆ ಹೋಗಿ ದಲಿತರಿಗೆ ಅನ್ಯಾಯ ಮಾಡಿರ್ತಾರೆ. ಈ ವಿಚಾರದಲ್ಲಿ PTCL ದಾವೆ ಕೇಸು ಬಾಕಿ ಇರ್ತದೆ. ಆಮೇಲೆ ಪೋಡಿ ಆಗಬಾರ್ದು ಅಂತೇಳಿ ನಾವು ಕೇಸ್ ವ್ಯವಸ್ಥಿತವಾಗಿ ಕೇಸ್ ಹಾಕಿದ್ದೀವಿ. ಅನಂತರ ಬಂದ್ಬಿಟ್ಟು ತಿರ್ಗಾ ಪೋಡಿಗೆ ಬಂದಿದ್ರು. ಪೋಡಿಗೆ ನಮ್ಗೆ ಅವಕಾಶ ಪೋಡಿಯಲ್ಲಿ ನಾವು ಭಾಗವಹಿಸೋದಕ್ಕೆ ವಕಾಲತ್ತು ಹಾಕಿಸೋಕ್ಕೆ ನಮಗೆ ಜಿಲ್ಲಾಧಿಕಾರಿಗಳು ನ್ಯಾಯಾಲಯ ನಮ್ಗೆ ಅವಕಾಶ ಕೊಟ್ಟಿರಲಿಲ್ಲ. ನಮ್ಗೆ ಅವಕಾಶ ಕೊಡೋಕೆ ಮುಂಚಿತವಾಗಿ ಆಮೇಲೆ ಅವ್ರಿಗೆ ಭಾಳ ಇದು ಬಂದ್ಬಿಡುತ್ತಂತೆ, ಏನೋ ಆಫರ್ಗಳು ಜಾಸ್ತಿ ಬಂತಂತೆ, ಆಮೇಲೆ ಬೆದರಿಕೆಗಳು ಜಾಸ್ತಿ ಬಂತಂತೆ, ನಾವು ನೀವು ಮಾಡಲೇಬೇಕು ಅಂತ ಹೇಳಿದ್ರಂತೆ ಮೇಡಮ್ ಅವ್ರಿಗೆ ಆರ್ಡ್ರು. ಆ ಒಂದು ವಿಚಾರದಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿಬಿಟ್ಟಿದ್ದಾರೆ. ಅವ್ರು ಮಾಡಿರೋದನ್ನ ತಪ್ಪೊಪ್ಕೊಂಡು ನನ್ನ ಹತ್ರ ಫೋನಲ್ಲಿ ಮಾತಾಡಿದ್ದಾರೆ. ದಯವಿಟ್ಟು ಆಯಿತು, ಇದೆಲ್ಲ ಆ ಪ್ರೆಷರ್ ಹಂಗಿರ್ತದೆ, ಆ ಚೇರಲ್ಲಿ ಕುತ್ಕೊಂಡ್ರೆ ಇಷ್ಟು ಪ್ರೆಷರ್ ಇರ್ತದೆ, ಆಮೇಲೆ ನೀವು ಕುತ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತಾ ಇತ್ತು ಅಂತೇಳಿ ನನಗೆ ಹೇಳಿದ್ರು ಅವರು. ಆ ಹೇಳಿದ್ರು ಸಹ ನಾನು ಆ ವಿಚಾರದಲ್ಲಿ ನಾನು ಇದು ಮಾಡೋಕ್ಕೋಗಿಲ್ಲ. ದಲಿತರ ಜಾಗ ದಲಿತ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದಾಗ, ಇಲ್ಲ JDLರ್ಗೆ JDಗೆ ಹಾಕಿ ನೀವು, ನಾನೇ ಸ್ಟೇ ಕೊಡಿಸ್ತೀನಿ ಅಂತಂತೇಳಿ ಅವರ ಮೇಡಮ್ ಅವರ ಪರವಾಗಿ ಒಬ್ಬರು ನಿಂತ್ಕೊಂಡು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇನ ಮುಂದುವರೆದ ಭಾಗದಲ್ಲಿ ಅವ್ರು ಏನಾದರೂ ಸ್ಟೇ ಆರ್ಡರ್ ಕೊಡಿಸಿ ದಲಿತರಿಗೆ ಏನಾನ ನ್ಯಾಯ ಕೊಡಿಸಿಲ್ಲ ಅಂದರೆ ಇನ್ನೂ ಉಗ್ರವಾದ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ಅಂತಂತೇಳಿ ಆ ಒಂದು ವಿಚಾರನ ನಾವು ಇವತ್ತು ತಾತ್ಕಾಲಿಕವಾಗಿ ನಾವು ಮನವಿ ಕೊಟ್ಟು ನಾವು ಮುಂದೂಡ್ತಾ ಇದ್ದೀವಿ ಸರ್.
ಎಲ್ಲ ಮನೆಗಳು ಕಟ್ಬಿಟ್ಟಿದ್ದಾರೆ. ಅವ್ರ ಮನೆ ಕಟ್ಟಿರೋದ್ರಿಂದ ಒಂದು ಸಣ್ಣ ಮಳೆ ಬಂದ್ರೂ ನಮ್ಮ ಮನೆಗಳು ತುಂಬ್ಕೊಳ್ತಾ ಇವೆ. ನಾವು ಸ್ಲಮ್ ಬೋರ್ಡಿಂದ ನಮಗೆ ಎಲ್ಲ ಥರ ಇದು ಆಗಿದೆ, ರಿಜಿಸ್ಟರ್ ಆಗಿದೆ, ಮತ್ತು ನಾವು ಖಾತಾ ಮಾಡಿಸ್ಕೊಂಡಿದ್ದೀವಿ, ಕಂದಾಯ ಕಟ್ತಾ ಇದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಅವ್ರಿಗೆ ಏನಿಲ್ಲ ಅಂದ್ರೂ ಅವ್ರಿಗಿರೋ ಫೆಸಿಲಿಟಿ ನಮಗಿಲ್ಲ. ಇವಾಗ ಒಂಚೂರು ಮಳೆ ಬಂದ್ರೂ ನಮ್ಮ ಮನೆಗಳು ತುಂಬ್ಕೊತೈತೆ ಹೊರತು ಅವ್ರ ಮನೆಗಳಿಗೆ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ. ಇವಾಗ ರಾತ್ರಿ ಹೊತ್ತು ಬಂದು ಮಕ್ಕಳ ಮೇಲೆ ಇದು ಮಾಡೋದು ಎಲ್ಲ ಮಾಡ್ತಾ ಇದ್ದಾರೆ. ನಮಗೆ ರಕ್ಷಣೆ ಬೇಕು ಸರ್. ಜೈ ಭೀಮಿಂದ ರಕ್ಷಣೆ ಕೊಡ್ತೀವಿ ಅಂತ ನಮಗೆ ನಮ್ಮ ಸರ್ ಹೇಳಿದ್ದಾರೆ. ಹಂಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಸುಮಾರು ಮನವಿಗಳನ್ನು ನಾವು ಕೊಟ್ಟಿದ್ವಿ, ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇವತ್ತು ಭ್ರಷ್ಟಾಧಿಕಾರಿಗಳು ಇವತ್ತು ಗುಂಡಗಳಿಗೆ, ರೌಡಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಿಜವಾದ ದಲಿತರಿಗೆ, ಬಡವರಿಗೆ ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆಯಲ್ಲಿ ನಾವು ಸುಮಾರು ಒಂದು ವರ್ಷದಿಂದ ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಮನವಿ ಕೊಟ್ಟಿದ್ರು ಇವತ್ತವರೆಗೂ ಇವತ್ತು ನಾಳೆ ನಾಡಿದ್ದು ಅಂತ ಹೇಳಿ ಊಹಾಪೋಹಗಳನ್ನು ಹೇಳ್ತಾ ಇದ್ದಾರೆ. ಮಾನ್ಯ ಆಯುಕ್ತರಿಗೆ ನಾವು ವೆಂಕಟೇಶ್ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಮನವಿಗೂ ಸಹ ಯಾವುದೇ ಒಂದು ಆನ್ಸರ್ ಮಾಡಿಲ್ಲ. ಇವತ್ತು ಆದದ್ರಿಂದ ತಾವೆಲ್ಲ ದಯವಿಟ್ಟು ನಮ್ಮ ಪತ್ರಿಕೆ ಮಾಧ್ಯಮದವರೆಲ್ಲರೂ ಬಂದಿದ್ರೆ ತಮ್ಮೆಲ್ಲರಿಗೂ ನನ್ನ ಮಾತು ಮುಗಿಸ್ತಾ.
ಸರ್ ಬನ್ನಿ, ಬನ್ರಿ ಇಲ್ಲಿ, ಬನ್ನಿ ಇಲ್ಲಿ.